ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಡೈಲಿ ವ್ಲಾಗ್ ಆ್ಯಂಡ್ ಇವತ್ತು ಅರ್ಲಿ ಮಾರ್ನಿಂಗೇ ಎದ್ದು ವರ್ಕೌಟ್ ಎಲ್ಲನೂ ಕೂಡ ಮುಗಿಸಿ ಇವಾಗ ಡೈಲಿ routine ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಐದು ಗಂಟೆಗೆ ವರ್ಕೌಟ್ ಇರುತ್ತೆ. ಸೊ ಆರು ಗಂಟೆವರೆಗೂ ವರ್ಕೌಟು ಸೆಷನ್ನು ಎಲ್ಲ ಮುಗಿಸ್ಬಿಟ್ಟು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಸೊ ಇತ್ತೀಚೆಗೆ ನನ್ನ ಲೈಫಲ್ಲಾಗಿರುವಂತಹ ಕೆಲವು ಬದಲಾವಣೆಗಳನ್ನು ನಾನು ಇವತ್ತಿನ ನನ್ನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಹೇಳಬೇಕು ಅಂದರೆ ನಾನು ಯಾವಾಗಲೂ ಮಾರ್ನಿಂಗ್ ಏಳ್ತಾ ಇರಲಿಲ್ಲ, ಅಂದರೆ ಅರ್ಲಿ ಮಾರ್ನಿಂಗ್ ಏಳ್ತಾ ಇರಲಿಲ್ಲ. ನಾನು ಏಳೋ ಟೈಮಿಂಗ್ ಬಂದು ಏಳು ಗಂಟೆ, ಏಳು ಗಂಟೆ ಫಿಕ್ಸ್ ಟೈಮಿಂಗು. ಇನ್ನು ಲೇಟಾಗಿ ಏಳ್ತಿದ್ದೆ, ಬಟ್ ಅರ್ಲಿ ಮಾರ್ನಿಂಗ್ ಅಂತೂ ಏಳ್ತಾ ಇರಲಿಲ್ಲ. Because ಅದು ನನಗೆ ರೂಢಿ ಇರಲೇ ಇಲ್ಲ ಮೊದಲಿಂದನೂ ಕೂಡ. ಅಮ್ಮನ ಮನೆಯಲ್ಲೂ ಜಾಸ್ತಿ ನಿದ್ದೆನೇ ಮಾಡ್ತಾ ಇದ್ದೆ. ಸೊ ನನಗೆ ಅಮ್ಮ ಅಪ್ಪನೂ ಕೂಡ ಕೊನೆ ಮಗಳು ಅಂತ ಸ್ವಲ್ಪ ಪ್ರೀತಿಯಿಂದ ಬೆಳೆಸಿದ್ರು. ಸೊ ಹಾಗಾಗಿ ತುಂಬಾ ಆಲಸಿದ್ದೆ ನಾನು. ಕೆಲಸ ಕೂಡ ಅಷ್ಟೊಂದು ಮಾಡ್ತಾನೇ ಇರಲಿಲ್ಲ. ಬರೀ ಕಾಲೇಜ್ ಲೈಫು ಆ್ಯಂಡ್ ಅದೇ ಸ್ಟಡೀಸು ಹೀಗೇ ಇದ್ದೆ. ನಂತರ ಮದುವೆ ಆದಮೇಲೇನು ಹಾಗೇ ಏಳಲೇಬೇಕಾಗ್ತಿತ್ತು, because ಸುಮಾರು ಕೆಲಸಗಳಿರ್ತಿತ್ತು ಮಾರ್ನಿಂಗಲ್ಲಿ. ಸೊ ಹಾಗೆ ಕಷ್ಟಪಟ್ಟು ಆರು ಆರೂವರೆ ಏಳಕ್ಕೆ ಟ್ರೈ ಮಾಡ್ತಿದ್ದೆ, ಬಟ್ ಅದು ಕೂಡ ಸಕ್ಸಸ್ಫುಲ್ ಆಗಲಿಲ್ಲ. ಕೆಲವೊಂದು ಸತಿ ಏಳ್ತಿದ್ದೆ, ಕೆಲವೊಂದು ಸತಿ ಇಲ್ಲ. ಹಾಗೆ ಹಸ್ಬೆಂಡು ಕೂಡ ಮ್ಯಾನೇಜ್ ಮಾಡ್ತಾಯಿದ್ರು. ಸೊ ಹೀಗೆ ನಡೀತಾ ಇತ್ತು ಲೈಫು. ಸೊ ಇತ್ತೀಚೆಗೆ ಏನು ಚೇಂಜ್ ಆಗಿದೆ ಅಂದರೆ, ನಾನು ನೀವು ನಂಬಲ್ಲ, ಕರೆಕ್ಟ್ ಐದು ಗಂಟೆಗೆ ಏಳ್ತೀನಿ. ಸೊ ಇದು ನನ್ನ ಲೈಫಲ್ಲಾಗಿರುವಂಥ ಒಂದು ಬಿಗ್ ಚೇಂಜ್. Because ಅದು ನಾನು ಈ ಫಿಟ್ನೆಸ್ ಚಾಲೆಂಜ್ ಅಂದರೆ Herbalife ಪ್ರಾಡಕ್ಟ್ ಏನು ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಅದರಿಂದನೇ ಸಾಧ್ಯ ಆಗಿದ್ದು. Because ಅಲ್ಲಿ ಕೋಚ್ ಕೂಡ ನಮಗೆ ಮಾರ್ನಿಂಗಲ್ಲಿ ಕಾಲ್ ಕೊಟ್ಟು ಎಬ್ಬಿಸ್ತಾರೆ. ಆ್ಯಂಡ್ ಅದೇ ರೀತಿ ಅಲ್ಲಿ ಒಂದು ಡ್ರಿಂಕ್ ಇದೆ, ಅಂದರೆ ಅದು ಟೀ ರಿಪ್ಲೇಸ್ಮೆಂಟ್, ಅದ್ರ ಹೆಸರು ಬಂದುಬಿಟ್ಟು ಅಪ್ರೆಶ್ ಅಂತ. ಸೊ ಅದನ್ನು ನಾವು ಒಂದು ಗ್ಲಾಸ್ ಕುಡಿದ್ರೆ ನಿದ್ರೆ ಅಂತೂ ಹಾಗೆ ಮಾಯವಾಗಿ ಹೋಗುತ್ತೆ. ವಾಪಸ್ ನಿದ್ದೆ ಮಾಡಬೇಕು ಅಂದರೂ ಕೂಡ ನಿದ್ದೆ ಬರಲ್ಲ. ಆ್ಯಂಡ್ ಅದು ಒಂದು ಎನರ್ಜಿ ಡ್ರಿಂಕನ್ನು ತೊಗೊಂಡ್ರೆ ಏನೋ ಎನರ್ಜಿ ಬರುತ್ತೆ. ಸೊ ಆ ಎನರ್ಜಿಯಿಂದ ನಾವು ಮಾರ್ನಿಂಗ್ ಕೆಲಸಗಳನ್ನು ಎಲ್ಲ ಬೇಗ ಬೇಗ ಮಾಡ್ಕೊಳ್ಬಹುದು. ಆ್ಯಂಡ್ ಅದಾದಮೇಲೆ ವರ್ಕೌಟ್ ಮಾಡಿದರೆ ಅಂತೂ ನಿದ್ದೆ ಜೊತೆಗೆ ಮೈಯಲ್ಲಿರುವಂತಹ ಆಲಸ್ಯ, ಮತ್ತೇನು ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ಅದು ಕೂಡ ಹೊರಟೋಗೋದು ಹಾಗಾಗುತ್ತೆ. ಸೊ ಈ ರೀತಿ ಆಗ್ತಾ ಇರೋದ್ರಿಂದ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಆಗ್ತಾ ಇದೆ. ಅರ್ಲಿ ಮಾರ್ನಿಂಗ್ ಏಳೋದ್ರ ಜೊತೆಗೆ ವರ್ಕೌಟ್ ಮಾಡ್ತೀನಿ. ಅದಾದಮೇಲೆ ಮನೆ ಕೆಲಸಗಳಂತೂ ಪಟ್ ಪಟ್ ಅಂತ ಆಗ್ತಾ ಇದ್ದಾವೆ.
ಆ್ಯಂಡ್ ಇವಾಗ ನಾನು ರೀ ಅಂದರೆ ಜಾಬ್ಗೆ ರೀಜಾಯ್ನ್ ಆಗಬೇಕು ಅಂತ ಕೂಡ ಡಿಸೈಡ್ ಮಾಡಿದ್ದೀನಿ. ಸೊ ಮದುವೆ ಆದಮೇಲೆ ಸ್ವಲ್ಪ ಜಾಬ್ ಮಾಡಿದೆ, ಅದಾದಮೇಲೆ ಮಗು ಆದಮೇಲೆ ಜಾಬ್ ಮಾಡೋಕ್ಕೆ ಆಗಲಿಲ್ಲ. Because C section delivery ಆಗಿರೋದ್ರಿಂದ ಅರ್ಲಿ ಮಾರ್ನಿಂಗ್ ಕೆಲಸಗಳು ಸ್ವಲ್ಪ ಸ್ಲೋ ಆಗೇ ಆಗ್ತಿತ್ತು ನನಗೆ. ಬ ಬ್ಯಾಕ್ ಪೇನ್ ತುಂಬಾ ಇತ್ತು. ಹಾಗಾಗಿ ಆ್ಯಂಡ್ ಮಗು ಆದಮೇಲೆ ಅಂತೂ ಜಾಬ್ ಮಾಡೋಕ್ಕಾಗೋದೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. Because ಮಗು ಮ್ಯಾನೇಜ್ ಮಾಡಬೇಕು, ಅದ್ರ ಜೊತೆಗೆ ಮನೆ ಕೆಲಸಗಳು ಹೀಗೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಬೇಗ ಬೇಗ ಕೆಲಸ ಕೂಡ ಎಲ್ಲ ಆಗ್ತಾ ಇದೆ. ಆ್ಯಂಡ್ ಮಗಳು ಕೂಡ ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಹಾಗಿರೋದ್ರಿಂದ ನಾನು ಯಾಕೆ ಮತ್ತೆ ಜಾಬ್ ರೀಜಾಯ್ನ್ ಮಾಡಬಾರ್ದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಸೊ ನನ್ನ ಎಜುಕೇಷನ್ ಬಂದುಬಿಟ್ಟು ಇಲ್ಲಿವರೆಗೂ ನಾನು ಹೇಳಿರಲಿಲ್ಲ, ಬಟ್ ಇವತ್ತು ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಎಜುಕೇಷನ್ ಬಂದುಬಿಟ್ಟು M A B Ed, M A in economics and ಅದೇ ರೀತಿ ಬಿ ಎಡು ಕೂಡ ಮುಗಿಸಿದ್ದೀನಿ. ಬಿಫೋರ್ ಮ್ಯಾರೇಜ್ ನಾನು ಒಂದು ವರ್ಷ ಕೂಡ ಮನೆಯಲ್ಲಿ ಕೂತಿಲ್ಲ, ಹಾಗೆ ಕಂಟಿನ್ಯೂಯಸ್ ಆಗಿ ಜಾಬ್ ಮಾಡ್ತಾ ಇದ್ದೆ. ಬಟ್ ಮ್ಯಾರೇಜ್ ಆದಮೇಲೆ, ಅದರಲ್ಲೂ ಮಗು ಆದಮೇಲೆ ಜಾಬ್ ಮಾಡೋಕ್ಕೆ ತುಂಬ ಕಷ್ಟನೇ ಅಂದ್ಕೊಂಡಿದ್ದೆ. ಬಟ್ ಈಗ ಅದನ್ನೆಲ್ಲ ಅಸಾಧ್ಯ ಮಾಡಿರೋದು ನಾನು ಒಂದು ತೊಗೊಂಡಿರುವಂಥ ಡಿಸಿಷನ್. ಸೊ ಆ ಡಿಸಿಷನ್ ಬಂದುಬಿಟ್ಟು Herbalife ಪ್ರಾಡಕ್ಟನ್ನು ಯೂಸ್ ಮಾಡೋದು ಆ್ಯಂಡ್ ಅಲ್ಲಿ ಫಿಟ್ನೆಸ್ ಚಾಲೆಂಜಲ್ಲಿ ಭಾಗವಹಿಸಿರೋದು. So thank you Herbalife. So ಇವಾಗ ನೋಡಿ ನಾನು ಶೇಕ್ ಕುಡಿತಾ ಇದ್ದೀನಿ. ಸೊ ಮಾರ್ನಿಂಗ್ ವರ್ಕ್ಗಳನ್ನು ಎಲ್ಲ ಮುಗಿಸಿ ಸ್ನಾನ ಮಾಡಿಬಿಟ್ಟು ನಂತರ ಪೂಜೆ ಕೂಡ ಮಾಡಿ ಇವಾಗ ನಾನು ಹೆಲ್ದಿ ಡ್ರಿಂಕ್ ಆದಂಥ ಶೇಕನ್ನು ಕುಡಿತಾ ಇದ್ದೀನಿ. ಸೊ ಶೇಕ್ ಕುಡಿದ್ರೆ ನಂದು ಟಿಫಿನ್ ಆದಾಗೆ ಆಗುತ್ತೆ. ನಂತರ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಲೈಟಾಗಿ ನಾನು ಸಲಾಡ್ ಅಥವಾ ಒಂದು ಫ್ರೂಟ್ ಯಾವುದಾದ್ರೂ ತಿಂತೀನಿ. ಆ್ಯಂಡ್ ಇವಾಗ ಹಸ್ಬೆಂಡ್ಗೆ ಮತ್ತು ಎಲ್ರಿಗೂ ಕೂಡ ಟಿಫಿನ್ಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಇತ್ತೀಚೆಗೆ ಹಸ್ಬೆಂಡು ಕೂಡ ನನ್ನ ಜೊತೆಗೆ ಬೆಳಗ್ಗಿನ ಶೇಕ್ ಮತ್ತು ಅಪ್ರೇಷನ್ನ ತಗೊಳ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ತುಂಬ ಚೇಂಜಸ್ ಅನ್ನಿಸ್ತಾ ಇದೆ.
ಏನಾಗೋದಿಲ್ಲ, ಕೊಟ್ಟು ಬರ್ರಿ.
ಸೊ ಅದೇ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ನೋಡಿ ಹಸ್ಬೆಂಡು ಟಿಫಿನ್ ಮಾಡಿಬಿಟ್ಟು ಆಫೀಸ್ಗೆ ಹೋದರು.
ಅಲ್ಲಿ ಏನೂ ಕೆಲಸ ಇಲ್ಲ ನಿಮ್ದು, ಕೊಡೋದೈತಿ, ಹೋಗ್ಬಿಡೋದೈತಿ ಅಷ್ಟ.
ಇಲ್ಲಿ ನಾನು ಮತ್ತು ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಈಗ ನಾ ಎಲ್ಲಿ ಹೋಗುದು ನೋಡು.
ಸೊ ಈವ್ನಿಂಗು ಏನೋ ಒಂದು ವಿಶೇಷ ಇತ್ತು. ಸೊ ಅದನ್ನು ನಾನು ದೇವ್ರ ಮುಂದೆ ಇಲ್ಲಿ ಇಟ್ಟು ಪೂಜೆ ಮಾಡಿ ಇವಾಗ ಮತ್ತೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಅದೇನು ವಿಶೇಷ ಅನ್ನೋದನ್ನು ನೆಕ್ಸ್ಟ್ ಇನ್ಯಾವಾಗಾದರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ತಮ್ಮ ಜೊತೆಗೆ. ಆ್ಯಂಡ್ ಇಲ್ಲಿ ಹಸ್ಬೆಂಡ್ ಈವ್ನಿಂಗ್ ಸ್ವೀಟ್ಸ್ ಕೂಡ ತಂದಿದ್ದರು, ಅದನ್ನು ಕೂಡ ದೇವ್ರಿಗೆ ನೈವೇದ್ಯ ತೋರಿಸಿದೆ.
ಆ್ಯಂಡ್ ಇಲ್ಲಿ ಈವ್ನಿಂಗ್ ಕತ್ಲಾದ್ರೂ ಕೂಡ ಆದ್ಯ ಇಲ್ಲಿ ಫ್ರೆಂಡ್ಸ್ ಜೊತೆಗೆ ಆಟ ಆಡ್ತಾ ಇದ್ದಾಳೆ ನೋಡಿ. ಸೊ ಹೋಲಿ ಬಂದಿರೋದ್ರಿಂದ ಇವರೆಲ್ಲ ನೀರು ತಗೊಂಡು ಆಡೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲಿ ಬರ್ರಿ, ಆಟ ಆಡ್ ಬರ್ರಿ.
ಇವಾಗಲಿಂದಾನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ನೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.